ಹಾಯ್ ಹಲೋ ಸ್ನೇಹಿತರೆ, ಇಂದಿನ ಬೆಂಗಳೂರು ಮಾರುಕಟ್ಟೆ ಶುಂಠಿ ಬೆಲೆ ನೋಡೋಣ ಬನ್ನಿ. Ginger rate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ನಿನ್ನೆ ಏನು 19 ಡೇಟು 5 ತಿಂಗಳು 25ನೇ ಇಸ್ವಿ ಸೋಮವಾರಂದು ಏನು rate ಆಗಿದೆ ಅದನ್ನು ಟೆಂಡರ ಇಂದು ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ಕ್ವಿಂಟಲ್ಗೆ 2100 ರೂಪಾಯಿ, ಒಂದು ಕ್ವಿಂಟಲ್ಗೆ 2100 ರೂಪಾಯಿಗೆ ಒಂದು ಕ್ವಿಂಟಲು ರೇಟು. ಇನ್ನು ಮುಂದೆ ಇನ್ನೂ ಒಂದು 2 ವಾರ ಕಳೆದ ಮೇಲೆ ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ. 2880 ರೂಪಾಯಿ ಈ ರೀತಿ ಇರಬೇಕು. ಡ್ರೈ ಶುಂಠಿ ಚೆನ್ನಾಗಿ ಒಳ್ಳೆಯ ಕ್ವಾಲಿಟಿ ಆಗುವ ಸಾಧ್ಯತೆ ಇದೆ ರೇಟು. ಯಾಕಂದರೆ ನಮ್ಮ ನಿಮ್ಮ ಕೈಯಲ್ಲಿ ಇಲ್ಲ. 2350 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ. ಇಂದಿನ ಮಾರುಕಟ್ಟೆಯಲ್ಲಿ ಏನು ಶೇರ್ ಆಗ್ಯದ, ಏನು ಮಾರ್ಕೆಟು ಹರಾಜಾಗ್ಯದ ಅದನ್ನೇ ನಾನು rate ಹೇಳೋದು. 2450 ರೂಪಾಯಿ ಒಂದು ಕ್ವಿಂಟಲು. ಯಾಕಂದರೆ ಅದರಲ್ಲಿ ಕ್ವಾಲಿಟಿ ಬೇರೆ ಬೇರೆ ರೀತಿ ಬೇರೆ ಬೇರೆ ರೇಟು ಚೇಂಜಸ್ ಇರುತ್ತದೆ. 2600 ರೂಪಾಯಿಗೆ ಒಂದು ಕ್ವಿಂಟಲು. ನಾನೇನು ಬ್ರೋಕರ್ ಅಲ್ಲ, ರೈತ. ತಮಗೆ ಕೋಪ ಬರ್ಬೋದು, ಆದರೂ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಏನೋ ದಿನನಿತ್ಯ ನಡೆಯುವಂಥ ಮಾರ್ಕೆಟು ಟೆಂಡರ್ ಆಗಿದ್ದ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. 2840 ರೂಪಾಯಿ. ಒಳ್ಳೆ ಚೆನ್ನಾಗಿ ಕ್ವಾಲಿಟಿ ಡ್ರೈ ಶುಂಠಿ ನೋಡೋದಾದರೆ ಈ ರೀತಿ ಟೆಂಡರ್ ಆಗಿರುವ ರೇಟು. ಲಾಸ್ಟು 3000 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ, ಒಳ್ಳೆ ಚೆನ್ನಾಗಿ ಕ್ವಾಲಿಟಿ. ತಮ್ಮೆಲ್ಲರಿಗೂ ಇಷ್ಟ ಇದ್ದರೆ ಇಡುವೆ ನೋಡಿ, ಬೇಡ ಕಮಿಟ್ ಹಾಕೋದು ಬೇಡ್ರಿ. ಯಾಕಂದರೆ ನಿಮ್ಮ ಕಷ್ಟ ನನಗೆ ಗೊತ್ತಾಗ್ತದೆ, ನಾನು ರೈತ, ನನಗೆ ಗೊತ್ತು. ಆದರೂ ಏನೋ ಒಂದು ಇಂದಿನ ಟೆಂಡರ್ ಮಾರ್ಕೆಟ್ ಬೆಲೆ ಶೇರ್ ಮಾಡಿದ್ದೀನಿ. Thank you, bye.